ನಮಸ್ಕಾರ ಎಲ್ಲರಿಗೂ, ಹೆಂಗೀರಿ? ನಾವು ಆರಾಮಿದ್ದೀವಿ ನೋಡ್ರಿ, ನೀವು ಆರಾಮಿರಿ ಅಂತ ಅಂದ್ಕೊಂಡಿನಿ. ನಾವು ಇವತ್ತು ಒಂದು ಸಿಹಿ ಮಾಡೋದನ್ನು ತೋರಿಸ್ತೀನಿ ರೀ. ಧಾರವಾಡ ಪೇಡನ ಮನೆಯಲ್ಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ಹೆಂಗೆ ಮಾಡಬೇಕು ಅಂತೇಳಿ ನಿಮ್ಗೆ ಅತಿ ಸರಳ ವಿಧಾನದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿರಿ. ಕೇವಲ 4 ಪದಾರ್ಥಗಳನ್ನು ಬಳಸ್ಕೊಂಡು ಮಾಡೋದು ತೋರಿಸ್ತೀನಿ. ಏನೇನು ಬೇಕಂತ ಫಸ್ಟ್ ನೋಡೋಣ ಬರ್ರಿ. ನಾನು ಒಂದೇ ಅಳತೆಯ ಬಟ್ಲುಗಳನ್ನು ತೊಗೊಂಡೀನಿ ರೀ. ಈ ಒಂದು ಬಟ್ಲಿಂದ ಅಂದರೆ 2 ಬಟ್ಲ ಆಗೋಷ್ಟು ಹಾಲಿನ ಪುಡಿ ತೊಗೊಂಡಿನಿ ನೋಡಿರಿ. 2 ಸೇಮ್ ಅಳತೆ ಅದ ನೋಡಿರಿ. 1 ಕಪ್ ಹಾಲು, 1 ಕಪ್ಪು ಸಕ್ಕರೆ ಪುಡಿ, ಸಣ್ಣ ಬಟ್ಲೆ ಒಂದು ಅರ್ಧ ಬಟ್ಲದಷ್ಟು ತುಪ್ಪ ತೊಗೊಂಡಿನಿ ನೋಡಿರಿ. ನೆಕ್ಸ್ಟು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟ್ ನಾವು ಗ್ಯಾಸ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಡ್ಬೇಕು ನೋಡಿರಿ. ಲೋ ಫ್ಲೇಮಲ್ಲಿಟ್ಟು ನಾ ಏನು ಹಾಲಿನ ಪುಡಿ ತೊಗೊಂಡಿನಲ್ರಿ, ಆ ಒಂದು ಹಾಲಿನ ಪುಡಿನ ಹಾಕೋಕತ್ತೆ ನೋಡಿರಿ. 2 ಕಪ್ ಹಾಲಿನ ಪುಡಿ ತೊಗೊಂಡಿನಲ್ರಿ, 2 ಕಪ್ ಹಾಲಿನ ಪುಡಿನ ಹಾಕ್ತೀನಿ ನೋಡಿರಿ. ಒಂದೇ ಅಳತೆ ತೊಗೊಂಡ್ರೆ ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ, ನಿಮಗೂ ಐಡಿಯಾ ಸಿಗ್ತದೆ. ಸಕ್ಕರೆ ಎಷ್ಟು ತೊಗೋಬೇಕು, ಹಾಲಿನ ಪುಡಿ ಎಷ್ಟು ತೊಗೋಬೇಕು ಅಂತ ಗೊಂದಲದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಈಗ ನಾವು ಹಾಲಿನ ಪುಡಿನ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ, ಲೋ ಫ್ಲೇಮಲ್ಲಿಟ್ಟು. ಈ ಒಂದು ಧಾರವಾಡ ಪೇಡ ಮಾಡಬೇಕಾದ್ರೆ ಈ ಹಾಲಿನ ಪುಡಿನ ಹುರ್ಕೊಳ್ಳೋದೇ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಅಂತಲೇ ಹೇಳ್ಬೋದು ನೋಡಿರಿ. ನಾವೀಗ ತುಪ್ಪ ತೊಗೊಂಡಿವಲ್ರಿ, ಆ ತುಪ್ಪನ ಹಾಕಿ ಹಾಲಿನ ಪುಡಿನ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಕೈ ಬಿಡ್ಲಾರ್ದಂಗೆ ಸಣ್ಣ ಉರಿಯಲ್ಲಿ ನಿಧಾನವಾಗಿ ಸುಮಾರು 8ರಿಂದ 10 ನಿಮಿಷ ಟೈಮ್ ತೊಗೊತದೆ ನೋಡಿರಿ. ಯಾವುದೇ ಕಾರಣಕ್ಕೂ ಅವಸರ ಮಾಡಬಾರ್ದ್ರಿ. ಅವಸರ ಮಾಡಿದರೆ ಸ್ವೀಟ್ ಚೆನ್ನಾಗಾಗಲ್ಲ, ಒತ್ತೆ ಬಿಡುತ್ತೆ ಹಾಲಿನ ಪುಡಿ, ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ಲೋ ಫ್ಲೇಮಲ್ಲಿಟ್ಟು ಕೈ ಬಿಡ್ಲಾರ್ದಂಗೆ ಈ ಥರ ತಿರುಗಿಸ್ತಾ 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 ನಿಧಾನವಾಗಿ ಹುರ್ಕೋಬೇಕು ನೋಡಿರಿ. ಫುಲ್ ಕಲರ್ ಚೇಂಜ್ ಆಗಂಗೆ ಹುರಿಬೇಕ್ರಿ. ಇದನ್ನು ನಿಧಾನವಾಗಿ ಹುರಿಬೇಕು ನೋಡಿರಿ. ನಾವೆಷ್ಟು ನಿಧಾನವಾಗಿ ಚೆನ್ನಾಗಿ ಕಲರ್ ಚೇಂಜ್ ಆಗಂಗೆ ಹುರಿತೀವಂದರೆ ಅಷ್ಟು ಸ್ವೀಟ್ ಚೆನ್ನಾಗಿ ಬರುತ್ತೆ ನೋಡಿರಿ. ಟೇಸ್ಟು ಸಹ ಅಷ್ಟೇ ರುಚಿಯಾಗಿರುತ್ತೆ ಇದು. ಹೊರಗಡೆ ಬೇಕ್ರಿಲಿಂದ ತಂದು ತಿನ್ನೋದ್ರ ಬದಲು ಮನೆಯಲ್ಲೇ ಮಾಡಿಕೊಂಡು ನೀವು ತಿನ್ಬೋದು ನೋಡಿರಿ. ಯಾವುದಾದ್ರೂ ಹಬ್ಬ ಹರಿದಿನಗಳಿದ್ದಾಗ ಅಥವಾ ಮನೆಯಲ್ಲಿ ಸ್ವೀಟ್ ತಿನ್ಬೇಕನ್ಸಿದಾಗ ನೀವು ಕಡಿಮೆ ಸಮಯದಲ್ಲಿ ಬೇಗನೆ ಮಾಡಿಕೊಂಡು ತಿನ್ಬೋದು ನೋಡಿರಿ. ಬೇಕ್ರಿ ಒಳಗೆ ತಂದು ತಿನ್ನೋದ್ರಕ್ಕಿಂತ ರುಚಿ ಇನ್ನೂ ಚೆನ್ನಾಗಿರುತ್ತೆ ರೀ ಇದು. ನೀವು ಒಂದ್ಸಲ ಮಾಡಿ ನೋಡಿರಿ, ಕಮೆಂಟ್ ಬಾಕ್ಸಲ್ಲಿ ಟೇಸ್ಟ್ ಹೆಂಗಿತ್ತು ಅಂತ ನನಗೆ ಶೇರ್ ಮಾಡಿರಿ. ಬೇಕ್ರಿ ಒಳಗೆ ಸುಮಾರು ದಿನ ಮಾಡಿ ಹಾಗೆ ಇಟ್ಟಿರ್ತಾರೆ ರೀ, ಹಾಗಾಗಿ ಅದು ಆರೋಗ್ಯಕ್ಕಷ್ಟು ಒಳ್ಳೆಯದಲ್ಲ ನೋಡಿರಿ. ನಾವು ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ನಮಗೂ ಒಂಥರ ಖುಷಿ ಇರುತ್ತೆ ರೀ, ನಾವೇ ಮಾಡಿರೋದು ಅಂತೇಳಿ. ಆಮೇಲೆ ಬಜೆಟ್ ಫ್ರೆಂಡ್ಲಿ ಇರುತ್ತೆ ನೋಡಿರಿ ಸ್ನೇಹಿತರೆ.
ಇದೇ ಥರ ಇನ್ನೂ ಸ್ವಲ್ಪ ಹೊತ್ತು ಹುರಿಬೇಕು ನೋಡಿರಿ. ನಾ ಹೇಳ್ದಂಗೆ ಸುಮಾರು 8ರಿಂದ ಒಂದು 10 ನಿಮಿಷ ಸಮಯ ತೊಗೊಂತ್ರಿ ಇದಕ್ಕೆ. ಹುರಿಯಕತ್ತೀನಿ ನೋಡಿರಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಕ್ಕೆ ಸ್ಟಾರ್ಟ್ ಆಯ್ತು ನೋಡಿರಿ. ಈಗ ಚೇಂಜ್ ಆಯ್ತು ನೋಡಿರಿ ಕಲರು. ಇದೇ ಥರ ಹುರಿಬೇಕು ನೋಡಿರಿ. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ. ಇನ್ನೂ ಬ್ರೌನ್ ಕಲರ್ ಆಗುವವರೆಗೂ ನಾವು ಹುರಿಬೇಕು ನೋಡಿರಿ. ಕಲರ್ ನೋಡಿರಿ ಚೇಂಜ್ ಆಗ್ತಾ ಬರಾಕತ್ತದ ನೋಡಿರಿ. ಯಾವುದೇ ಕಾರಣಕ್ಕೂ ಒತ್ತಿಸ್ಬಾರ್ದು ನೋಡಿರಿ ಇದನ್ನು. ಇದೇ ಥರ ಸ್ವಲ್ಪ ದಪ್ಪ ತಳದ ಕಡಾಯಿಯನ್ನೇ ತೊಗೋಬೇಕು. ನಾವು ತೆಳುವಾಗಿರೋ ಕಡಾಯಿಯನ್ನು ತೊಗೊಂಡ್ರೆ ಒತ್ತಿ ಬಿಡುತ್ತೆ ನೋಡಿರಿ ಅದು. ಕಲರ್ ನೋಡಿರಿ ಎಷ್ಟು ಚಂದ ಚೇಂಜ್ ಆಯ್ತು ನೋಡಿರಿ. ಸ್ವೀಟ್ ಕಲರ್ ಬರಾಕತ್ತದ್ರಿ ಈಗ ಧಾರವಾಡ ಪೇಡ ಕಲರು. ಇನ್ನೂ ಸ್ವಲ್ಪ, ಇನ್ನೂ ಸುಮಾರು ಒಂದು ಅರ್ಧದಿಂದ 1 ನಿಮಿಷ ತನಕ ಇದೇ ಥರ ಹುರಿಬೇಕು ನೋಡಿರಿ ಇದಕ್ಕೆ. ಕಲರ್ ನೋಡಿರಿ ಹೆಂಗೆ ಚೇಂಜ್ ಆಗತ್ತದ್ರಿ. ಎಷ್ಟು ಚಂದ ಇದನ್ನು ಹುರ್ಕೊಂತೀವಿ ಅಂದ್ರೆ ಪೇಡ ಅಷ್ಟು ಚಂದ ಬರುತ್ತೆ ನೋಡಿರಿ. ನಮ್ಗೆ ರುಚಿಯಾಗಿರ್ಬೋದು, ಸ್ಟ್ರಕ್ಚರ್ ಆಗಿರ್ಬೋದು. ಈ ಕಲರ್ ಚೇಂಜ್ ಆಯ್ತು ನೋಡಿರಿ. ಗಂಟುಗಳಿಲ್ಲಾರ್ದಂಗೆ ಕಲಸ್ಕೊತ ಹುರಿಬೇಕು ನೋಡಿರಿ ಇದನ್ನು. ಈಗ ನೋಡಿರಿ ಕಲರ್ ಫುಲ್ ಚೇಂಜ್ ಆಯಿತು. ಈಗ ನಾವು ಸಕ್ಕರೆ ಪುಡಿ ತೊಗೊಂಡಿದ್ವಲ್ರಿ 1 ಕಪ್ನಷ್ಟು, 2 ಕಪ್ಪು ಫಸ್ಟು ಹಾಲು ಹಾಕ್ಕೊಂಡ್ರಿ. 1 ಕಪ್ ಹಾಲು ತೊಗೊಂಡಿದ್ನಲ್ರಿ, ಹಾಲು ಹಾಕಕತ್ತೀನಿ ನೋಡಿರಿ. ಈ ಹಾಲು ಹಾಲಿನ ಪುಡಿಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಹಾಲಿನಲ್ಲಿರ್ತಕ್ಕಂಥ ಎಲ್ಲ ನೀರಿನ ಅಂಶ ಸಂಪೂರ್ಣವಾಗಿ ಹಿಂಗಿ ಹೋಗೋ ತನಕ ನಾವೇನು ಮಾಡ್ಬೇಕಂದ್ರೆ ಇದನ್ನು ಮತ್ತೆ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಯಾಕಂದ್ರೆ ಭಾಳ ದಿನ ಇಟ್ಟು ತಿಂತಕ್ಕಂಥ ಸ್ವೀಟ್ ಅಲ್ರಿ. ಇನ್ನೂ ಸ್ವಲ್ಪ ಹಾಲು ಹಾಕಕತ್ತೀನಿ ನೋಡಿರಿ ನಾನು. ಇದನ್ನೀಗ ಹಾಲಿನಲ್ಲಿರ್ತಕ್ಕಂಥ ಎಲ್ಲ ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಮ್ರಿ. ಈಗ ನೋಡಿರಿ ರೆಡಿ ಆಯ್ತು ನೋಡಿರಿ. ಉದುರು ಉದುರಾಗಿ ಎಲ್ಲ ನೀರಿನ ಅಂಶ ಹೋಯ್ತು ನೋಡಿರಿ. ಈಗ ಈ ಥರ ಚೆನ್ನಾಗಿ ಹುರ್ಕೋಬೇಕ್ರಿ ಇದನ್ನು. ಈಗ ನಾನು ಇದಕ್ಕೆ ಸಕ್ಕರೆ ಪುಡಿ ಆ್ಯಡ್ ಮಾಡ್ತೀನಿ ನೋಡಿರಿ. ಸಕ್ಕರೆ ಪುಡಿನೂ ಸಹ ಅಷ್ಟೇ ನೋಡಿರಿ, ಅದು ಎರಡು ಮಿಕ್ಸ್ ಆಗತ್ತನ ಈಗೂ ಚೆನ್ನಾಗಿ ಅದೇ ಸಣ್ಣ ಉರಿಲೇ ನಾವು ಹುರಿಬೇಕ್ರಿ. ಹಾಲಿನ ಪುಡಿ ಮತ್ತು ಸಕ್ಕರೆ ಪುಡಿ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಮಿಕ್ಸ್ ಆದಮೇಲೆ ನಾವು ಸ್ವಲ್ಪ ಹೊತ್ತು ಇದನ್ನು ಆರಕ್ಕೆ ಬಿಡಬೇಕಾಗುತ್ತೆ. ಈಗ ಬಿಸಿ ಇರುವಾಗ ನಾವು ಪೇಡ ಮಾಡೋಕ್ಕಾಗಲ್ಲ ರೀ. ಇದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಹುರಿದು ಸಕ್ಕರೆ ಮತ್ತು ಹಾಲಿನ ಪುಡಿ ಚೆನ್ನಾಗಿ ಮಿಕ್ಸ್ ಆಗತ್ತದ ನೋಡಿರಿ. ಅದೇ ಥರ ನಾವು ಇದಕ್ಕೆ ತುಪ್ಪ ಹಾಕ್ತೀವಲ್ರಿ, ಆ ತುಪ್ಪ ನೋಡಿರಿ ಹೆಂಗೆ ಬಿಡುತ್ತೆ ನೋಡಿರಿ. ಯಾವುದೇ ಕಾರಣಕ್ಕೂ ತಳ ಅಂಟ್ಕೊಳ್ಳಲ್ಲ ನೋಡಿರಿ. ಈ ಥರ ತಳ ಹತ್ಲಾರ್ದಂಗೆ ಬಂತು ಅಂದರೆ ಪೇಡ ಪರ್ಫೆಕ್ಟಾಗಿ ರೆಡಿ ಆಗ್ಯದ ಅಂತ ನಾವು ತಿಳ್ಕೊಬೇಕು ನೋಡಿರಿ. ಒಟ್ಟ ತಳ ಹತ್ತಲ್ಲ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಕಲರ್ ಆಗಿರ್ಬೋದು, ಸ್ಟ್ರಕ್ಚರ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಬಂದದ ನೋಡಿರಿ ಸ್ನೇಹಿತರೆ. ಇದೇ ಥರ ನೀವೂ ಯಾರಿಗಾದರೂ ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು, ರಿಲೇಟಿವ್ಸಿಗಾಗಿರ್ಬೋದು, ಹಬ್ಬಕ್ಕಂತ ಊರಿಗೆ ಹೊಂಟಾಗ ಮಾಡ್ಕೊಂಡು ಹೋಗಿ ಕೊಡ್ರಿ. ಅವರು ಖುಷಿ ಆಗ್ತಾರೆ, ನಿಮಗೂ ಖುಷಿ ಆಗುತ್ತಾ, ನನಗೂ ಈ ಥರ ಚೆನ್ನಾಗಿ ಸ್ವೀಟ್ ಮಾಡೋಕ್ಕೆ ಬಂತಲ್ಲ ಅಂತೇಳಿ ಟ್ರೈ ಮಾಡಿರಿ ನೀವು ಒಂದ್ಸಲ ಮನೆಯಲ್ಲಿ. ಇದು ಕೇವಲ ನಾಲ್ಕೇ ನಾಲ್ಕು ಪದಾರ್ಥಗಳನ್ನು ಬಳಸ್ಕೊಂಡು ಮಾಡೋದ್ರಿಂದ ನಾವು ಹೊರಗಡೆ ಹೋಗಿ ಏನು ತರುವಂಥ ಅವಶ್ಯಕತೆ ಇರಲ್ಲ ನೋಡಿರಿ. ಈಗ ಚೆನ್ನಾಗಿ ರೆಡಿ ಆಯ್ತು ನೋಡಿರಿ. ಸಕ್ಕರೆ ಪುಡಿ ಮತ್ತು ಅದು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ ರೀ ನಾನು, ತಣ್ಣಗಾಗ್ಯದ ನೋಡಿರಿ. ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ನಲ್ಲಿ ನಾವು ಪೇಡಾನ ಮಾಡ್ಕೋಬೋದು ನೋಡಿರಿ. ರೌಂಡ್ ಶೇಪಲ್ಲಿ ಬೇಕಾದರೆ ರೌಂಡ್ ಶೇಪಲ್ಲಿ ಮಾಡ್ಬೋದು. ನಾನು ಸ್ವಲ್ಪ ಈ ಥರ ಉದ್ದಕ್ಕೆ ಗೋಲ್ ಶೇಪಲ್ಲಿ ಮಾಡಕತ್ತೀನಿ ನೋಡಿರಿ. ನೋಡಿರಿ, ರುಚಿ ರುಚಿಯಾಗಿರ್ತಕ್ಕಂತಹ ಧಾರವಾಡ ಪೇಡ ರೆಡಿ ಅದು ನೋಡಿರಿ. ನೀವು ಒಂದ್ಸಲ ಮನೆಯಲ್ಲಿ ಮಾಡಿ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಾನು ಮಾಡ್ತಕ್ಕಂಥ ಧಾರವಾಡ ಪೇಡದ ವಿಧಾನ ನಿಮ್ಗೆ ಏನಾನ ಇಷ್ಟ ಆಗಿತ್ತು ಅಂತಂದ್ರೆ ನನ್ನ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ.